ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಕ್ಷ್ವಾಕು ವಂಶದಲ್ಲಿ ಬಂದ ಬಾಹುರಾಜನಿಗೆ ಒಬ್ಬ ಮಗ ಬಹಳ ಪ್ರಸಿದ್ಧನಾದಂತಹ ಚಕ್ರವರ್ತಿ. ಅವ ವಿಷದಿಂದ ಕೂಡಿಯೇ ತಾಯಿಯ ಗರ್ಭದಿಂದ ಹೊರಗೆ ಬಂದವ, ಆದ್ದರಿಂದ ಸಗರ ಅಂತ ಪ್ರಸಿದ್ಧನಾದವ. ಈ ಸಗರ ಎಂಬ ಬಾಹುವಿನ ಮಗ ಚಕ್ರವರ್ತಿ ಆದ. ತಂದೆ ತನ್ನ ರಾಜ್ಯವನ್ನೆಲ್ಲ ಕಳ್ಕೊಂಡಿದ್ದ, ಮತ್ತೆ ಶತ್ರುಗಳನ್ನು ಸದೆಬಡೆದು ಆ ರಾಜ್ಯವನ್ನು ತಾನು ವಾಪಸ್ಸು ಪಡೆದುಕೊಂಡ, ಚಕ್ರವರ್ತಿಯಾಗಿ ಮೆರೆದ. ಈ ಸಗರ ಎಂಬ ಬಾಹುವಿನ ಮಗನಿಗೆ ಇಬ್ಬರು ಹೆಂಡತಿಯರು ಇದ್ದರು. ಒಬ್ಬಳು ಕೇಶಿನಿ ಅಂತ, ಇನ್ನೊಬ್ಬಳು ಸುಮತಿ ಅಂತ. ಕೇಶಿನಿ ಅಂದರೆ ಅವಳು ವಿದರ್ಭರಾಜನ ಮಗಳು. ಜ್ಯೇಷ್ಠ ವಿದರ್ಭದುಹಿತ ಕೇಶಿನಿ ನಾಮ ವಿಶ್ರುತ. ಇನ್ನೊಬ್ಬಳು ಸುಮತಿ ಅಂತ. ಅರಿಷ್ಟನೇಮಿ ದುಹಿತ ರೂಪೇಣ ಪ್ರತಿಮಾ ಭುವಿ. ಅರಿಷ್ಟನೇಮಿ ಅಂತ ಒಬ್ಬನ ಮಗಳು, ಅವಳು ಎರಡನೆಯ ಹೆಂಡತಿ ಸುಮತಿ ಅಂತ. ರೂಪೇಣ ಅಪ್ರತಿಮಾ, ಭುವಿ, ಭೂಮಿಯಲ್ಲಿ ಅವಳಷ್ಟು ಸೌಂದರ್ಯವತಿ ಮತ್ತೆ ಯಾರೂ ಇದ್ದಿಲ್ಲ ಅಂತ. ಅಂತಹ ಸೌಂದರ್ಯವತಿ ಅವಳು. ಹೀಗೆ ಕೇಶಿನಿ ಮತ್ತು ಸುಮತಿ ಅವರಿಬ್ಬರಿಗೂ ಕೂಡ ಬಹಳ ಕಾಲದವರೆಗೆ ಮಕ್ಕಳಾಗಲಿಲ್ಲ. ಕೊನೆಗೆ ಬೇಸತ್ತು ಔರ್ವ ಋಷಿಗಳ ಸಮೀಪಕ್ಕೆ ಬಂದು ಇಬ್ಬರು ಕೂಡ ಬೇಡಿಕೊಳ್ಳುತ್ತಾರೆ, ನಮಗೆ ಇಷ್ಟು ಕಾಲದಲ್ಲಿಯೂ ಕೂಡ ಮಕ್ಕಳಾಗಲಿಲ್ಲ, ಋಷಿಗಳೇ ನೀವೇ ಅನುಗ್ರಹ ಮಾಡಬೇಕು. ಆಗ ಔರ್ವ ಋಷಿಗಳು ಅನುಗ್ರಹ ಮಾಡಿದರು. ಔರ್ವಃ ತಾಭ್ಯಾಂ ವರಂ ಪ್ರಾದಾತ್ ತಂ ನಿಬೋಧ ಜನಾಧಿಪ. ನಿಮಗೆ ನಾನು ವರವನ್ನು ಕೊಡುತ್ತೇನೆ. ಒಬ್ಬರಿಗೆ ನೀವಿಬ್ಬರಿದ್ದೀರಿ, ನಿಮ್ಮಿಬ್ಬರಲ್ಲಿ ಒಬ್ಬರಿಗೆ 60,000 ಮಕ್ಕಳು ಹುಟ್ಟುತ್ತಾರೆ, ಇನ್ನೊಬ್ಬರಿಗೆ ಒಬ್ಬನೇ ಒಬ್ಬ ಮಗ ಹುಟ್ಟುತ್ತಾನೆ. ಒಬ್ಬರಿಗೆ 60,000 ಮಕ್ಕಳು, ಇನ್ನೊಬ್ಬರಿಗೆ ಒಬ್ಬನೇ ಒಬ್ಬ ಮಗ. ಯಾರಿಗೆ ಒಬ್ಬ ಮಗ ಬೇಕು, ಯಾರಿಗೆ 60,000 ಮಕ್ಕಳು ಬೇಕು ಅಂತ ನೀವೇ ತೀರ್ಮಾನ ಮಾಡಿ. ಆಗ ಎರಡನೇವಳು ಏನಿದ್ದಾಳೆ ಸುಮತಿ ಅಂತ, ಅವಳಿಗೆ ಸ್ವಲ್ಪ ಪುತ್ರ ಲೋಭ, ಒಂದಲ್ಲ ಎರಡಲ್ಲ 60,000 ಮಕ್ಕಳು ಆಗ್ತಾರೆ ಅಂದರೆ 60,000 ಮಕ್ಕಳು ನನಗೇ ಹುಟ್ಟಲಿ ಅಂತ ಹೇಳಿಬಿಟ್ರು. ಮೊದಲನೆಯವಳು, ಅವಳಿಗೆ ಬೇರೆ ದಾರಿ ಇಲ್ಲ, 60,000 ತನಗೆ ಮಕ್ಕಳು ಬೇಕು ಅಂತ ಎರಡನೇ ಹೆಂಡತಿ ಹೇಳಿದ ಮೇಲೆ ಮೊದಲನೆಯವಳು ಹೇಳಿದ್ಲು ಒಬ್ಬರೇ ಒಬ್ಬ ಮಗ ಸಾಕು ಅಂತ ಹೇಳಿದ್ಲು. ತತ್ರೈಕ ಜಗೃಹೇ ಪುತ್ರಾನ್ ಲುಬ್ಧ ಶೂರಾನ್ ಬಹೂಂಸ್ತಥಾ. ಔರ್ವ ಋಷಿಗಳು ಹೇಳಿದ್ರು ತಥಾಸ್ತು ಅಂತ ಹೇಳಿದ್ರು, ನೀವು ಅಂದುಕೊಂಡ ಹಾಗೆ ಆಗಲಿ ಅಂತ.
ಕೇಶಿನಿ ಎಂಬ ದೊಡ್ಡ ಮೊದಲನೆಯ ಹೆಂಡತಿಗೆ ಒಬ್ಬ ಮಗ ಹುಟ್ಟಿದ. ರಾಜ ಪಂಚಜನೋ ನಾಮ ಬಭೂವ ಸುಮಹಾಬಲಃ. ಒಬ್ಬನೇ ಒಬ್ಬ ಮಗ ಹುಟ್ಟಿದ, ಅವನೇ ಅಸಮಂಜಸ ಅಂತ. ಅವನಿಗೆ ಇನ್ನೊಂದು ಹೆಸರು ಬಂತು ಪಂಚಜನ ಅಂತ. ಹೀಗೆ ಕೇಶನಿಗೆ ಒಬ್ಬನೇ ಒಬ್ಬ ಮಗ ಅಸಮಂಜಸ ಅಥವಾ ಪಂಚಜನ ಅಂತ. ಎರಡನೆಯ ಹೆಂಡತಿ ಸುಮತಿ, ಅವಳು ಒಂದು ಬೀಜಗಳಿಂದ ತುಂಬಿದ್ದ ಸೋರೆಕಾಯಿಯನ್ನು ಹಡೆದು ಬಿಡ್ತಾಳೆ. ಇತರ ಸುಷುವೆ ತುಂಬೀಂ ಬೀಜಪೂರ್ಣಾಂ ಇತಿ ಶ್ರುತಿ. ಆ ಸೋರೆಕಾಯಿ ಅಂತ ಇರುವ ಗರ್ಭ ಏನಿದೆ ಅದರಲ್ಲಿ 60,000 ಗರ್ಭ ಅಣುಗಳು ಇದ್ದವು ಅಂತೆ. ರಾಜ ಏನು ಮಾಡಿದ, 60,000 ಗಡಿಗೆಗಳನ್ನು ತಂದು ಅದರಲ್ಲಿ ಎಲ್ಲ ಸಂಗ್ರಹಿಸಿಟ್ಟ. ಅದನ್ನು ನೋಡಿಕೊಳ್ಳಿಕ್ಕೆ 60,000 ದಾಸಿಯರನ್ನು ನೇಮಿಸಿದ. ಸ್ವಲ್ಪವೇ ಕಾಲದಲ್ಲಿ, ಅರ್ಥಾತ್ ದಶಮಾಸ, 10 ತಿಂಗಳಿನಲ್ಲಿಯೇ 60,000 ಮಕ್ಕಳು ಆ ಗಡಿಗೆಯಿಂದ ಹೊರಗೆ ಬಂದರು ಅಂತ. ಘೃತಪೂರ್ಣೇಶು ಕುಂಭೇಶು ತಾನ್ ಗರ್ಭಾನ್ ನಿದದೆ ಪಿತಾ. 60,000 ಮಕ್ಕಳು ಅವರನ್ನ ಸಾಕಬೇಕಂತಾದರೆ 60,000 ದಾಸಿಯರಿದ್ದರು. ಅವರ ಆಟ ಪಾಠಗಳನ್ನೆಲ್ಲ ನೋಡಿ ಈ ಸಗರ ಚಕ್ರವರ್ತಿ ಮತ್ತು ಅವನ ಹೆಂಡತಿ ಸುಮತಿ ಬಹಳ ಸಂತೋಷಪಟ್ಟರು ಅಂತ. ಒಬ್ಬ ಮಗ ಅಸಮಂಜಸ, ಇನ್ನು 60,000 ಮಕ್ಕಳು. ಈ 60,000 ಮಕ್ಕಳನ್ನ ಪಡೆದ ಸುಮತಿಗೆ ಬಹಳ ಸಂತೋಷ ಇತ್ತು. ಆ ಸಂತೋಷ ಬಹಳ ಕಾಲದವರೆಗೆ ಇದ್ದಿಲ್ಲ ಅಂತ. ಯಾಕೆ, ಏನಾಯಿತು? ಈ 60,000 ಮಕ್ಕಳು ಕೂಡ ಸತ್ತು ಹೋದರು. ಸಾಯುವ ಪ್ರಸಂಗ ಏನು ಬಂತು ಅಂತಾರೆ, ಈ ಸಗರ ಎಂಬ ಚಕ್ರವರ್ತಿ, 60,000 ಮಕ್ಕಳ ಅಪ್ಪ ಸಗರ, ಅಶ್ವಮೇಧ ಯಾಗ ಮಾಡಬೇಕು ಅಂತ ಪ್ರಾರಂಭ ಮಾಡಿದ. ಯಾಗ ಪ್ರಾರಂಭ ಆಯಿತು. ಕುದುರೆ ಕಟ್ಟಿಟ್ಟಿದ್ದ ಅಂತ. ಆ ಕುದುರೆಯನ್ನ ಇಂದ್ರ ಅಪಹರಣ ಮಾಡಿದ. ಅಶ್ವಮೇಧ ಯಾಗದ ಕುದುರೆ, ಆ ಕುದುರೆಯನ್ನ ಇಂದ್ರ ಅಪಹರಣ ಮಾಡಿದ. ಎಲ್ಲಿ ನೋಡಿದ್ರೂ ಕುದುರೆ ಕಾಣುತ್ತಾ ಇಲ್ಲ. ಆ ಕುದುರೆಯನ್ನ ಪಾತಾಳ ಲೋಕದಲ್ಲಿ ಇಟ್ಟಿದ್ದ ಅಂತ ಇಂದ್ರ. ಸಗರ ಈ ಕುದುರೆಯನ್ನು ಹುಡುಕಾಡಿಕೊಂಡು ಬರಬೇಕು ಅಂತ ತನ್ನ 60,000 ಮಕ್ಕಳಿಗೆ ಹೇಳಿದ. ನೀವೆಲ್ಲ ಹೋಗಿ ಆ ಕುದುರೆಯನ್ನು ಎಲ್ಲಿ ಇದ್ರೂ ಕೂಡ ಇಲ್ಲಿಗೆ ತರಬೇಕು ಅಂತ ಹೇಳಿದ. ಆ ಎಲ್ಲ ಮಕ್ಕಳು ಹೋದರು ಅಂತ ಎಲ್ಲ ಕಡೆ ಹುಡುಕಿದ್ರು ಹುಡುಕಿದ್ರು, ಎಲ್ಲಿಯೂ ಸಿಗಲಿಲ್ಲ. ಎಲ್ಲಿಯೂ ಸಿಗದೇ ಇರುವಾಗ ಭೂಮಿಯನ್ನೇ ಅಗಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಭೂಮಿಯನ್ನೇ ಅಗೆದರು ಅಗೆದರು ಅಗೆದರು. ಸಮುದ್ರದ ನೀರು ಎಲ್ಲ ಆ ಹೊಂಡದಲ್ಲಿ ಬಂದು ಹೆಚ್ಚಾಯಿತು ಅಂತ. ಅಂತೂ ಆ ಸಮುದ್ರದ ನೀರು ಅಲ್ಲಿ ಬಂದು ಸೇರಿತು. ಆದ್ದರಿಂದ ಆ ಸಮುದ್ರಕ್ಕೆ ಒಂದು ಹೆಸರು ಬಂತು ಆಗಿನಿಂದ. ಸಗರನ ಮಕ್ಕಳು ಸಾಗರರು. ಭೂಮಿಯನ್ನು ಅಗೆದು ಸಮುದ್ರವನ್ನು ವಿಸ್ತಾರಗೊಳಿಸಿದ್ರು. ಆದ್ದರಿಂದ ಅದಕ್ಕೆ ಸಾಗರ ಅಂತ ಹೆಸರು ಬಂತು ಸಮುದ್ರಕ್ಕೆ. ಸಗರನೇ ಕಾರಣ ಆದ್ರಿಂದ ಸಾಗರ. ಸಗರನ ಮಕ್ಕಳೇ ತೋಡಿದ್ದರಿಂದ ಭೂಮಿಯನ್ನ ಸಾಗರರು, ಸಾಗರ ಅಂತ ಹೆಸರು ಬಂತು. ಹೀಗೆ ಸಾಗರ ಅಂತ ಸಮುದ್ರಕ್ಕೆ ಬಹಳ ಪ್ರಸಿದ್ಧವಾದ ಹೆಸರು ಬಂತು. ಆ ಭೂಮಿಯನ್ನು ಅಗೆದು ಇವರೆಲ್ಲ ಹೋದರು, ಪಾತಾಳಕ್ಕೆ ಹೋದರು. ಪಾತಾಳಕ್ಕೆ ಹೋಗಿ ನೋಡ್ತಾರೆ, ಕುದುರೆ ಅಲ್ಲಿದೆ. ಕುದುರೆ ಅಲ್ಲಿ ಇದೆ. ಕುದುರೆಯನ್ನು ತಂದವರು ಯಾರು ಅಂತ ಆ ಕಡೆ ಈ ಕಡೆ ನೋಡಿದ್ರು. ನೋಡಿದಾಗ ಅಲ್ಲಿ ಒಬ್ಬರು ಮುನಿಗಳು ಇದ್ದರು. ಕಪಿಲ ಮಹಾಮುನಿ, ಭಗವಂತನ ಅವತಾರ ಕಪಿಲ ಮುನಿ ಅಂತ ತಪಸ್ಸು ಮಾಡುತ್ತಾ ಇದ್ರು ಆ ಕಪಿಲ ಮುನಿಗಳು. ಈ 60,000 ಮಕ್ಕಳು ಏನು ಅಂದುಕೊಂಡ್ರು, ಕುದುರೆ ಇವರ ಹತ್ತಿರದಲ್ಲಿ ಇದೆ, ಈ ಮುನಿಗಳೇ ಕುದುರೆಯನ್ನು ಅಪಹರಣ ಮಾಡಿ ತಂದು ಈಗ ಮಾತ್ರ ಏನೂ ಗೊತ್ತಿಲ್ಲದವರಂತ ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಾ ಕೂತಿದ್ದಾರೆ ಅಂತ ಯೋಚನೆ ಮಾಡಿ ಜೋರಾಗಿ ಅವರಿಗೆ ಬೈಲಿಕ್ಕೆ ಪ್ರಾರಂಭ ಮಾಡಿದ್ರು. ದೊಡ್ಡ ಮುನಿಯಂತೆ ನಟನೆಯನ್ನು ಮಾಡ್ತಾ ಇದ್ದೀರಿ ಅಂತ ಏನೇನೋ ಬಾಯಿಗೆ ಬಂದಾಗೆ ಬೈಲಿಕ್ಕೆ ಪ್ರಾರಂಭ ಮಾಡಿದ್ರು. ಕಪಿಲ ಮುನಿಗಳು ಕಣ್ಣು ತೆರೆದ್ರು. ಕಣ್ಣು ತೆರೆದಾಗ ಅವರ ಕ್ರೋಧಾಗ್ನಿಯಿಂದ 60,000 ಮಕ್ಕಳು ಕೂಡ ಸುಟ್ಟು ಬೂದಿಯಾಗಿ ಹೋದರು. ಮಕ್ಕಳು ಕಾಣದೆ ಹೋದರು. ಈ ಕಡೆ ಕುದುರೆಯೂ ಇಲ್ಲ ಅಂತ ಆಯ್ತು. ಯಾಗ ನಿಂತಿತು. ಅಂತೂ 60,000 ಮಕ್ಕಳನ್ನು ಸಗರನ ಎರಡನೇ ಹೆಂಡತಿ ಸುಮತಿ ಪಡೆಕೊಂಡಿದ್ಲು. ಅವರೆಲ್ಲ ನಾಶವಾಗಿ ಹೋದರು. ಇನ್ನೊಬ್ಬ ಮಗ ಅವ ಮಾತ್ರ ಉಳಿದ. ಅವನಿಗೆ ಹೆಸರು ಅಂಶುಮಂತ ಅಂತ, ಅಸಮಂಜಸ ಅಂತ. ಕೇಶಿನಿಯ ಮಗ ಅವ. ಅವನಿಗೆ ಪಂಚಜನ ಅಂತ ಹೆಸರಿತ್ತು. ಅಸಮಂಜಸನಿಗೆ ಪಂಚಜನ ಅಂತ ಹೆಸರು. ಆ ಒಬ್ಬ ಮಗ ಅವನಾದರೂ ಸರಿ ಇದ್ದಾನೋ ಅಂತ ಕೇಳಿದ್ರೆ ಅವನು ಸರಿ ಇದ್ದಿಲ್ಲ ಅಂತ. ಆಟ ಎಲ್ಲ ಆಡುವಾಗ ಮಕ್ಕಳನ್ನೆಲ್ಲ ಎತ್ತಿಕೊಂಡು ಹೋಗಿ ಬಾವಿಗೆ ಹಾಕ್ತಾ ಇದ್ದ, ಸಾಯಿಸ್ತಾ ಇದ್ದ, ಈ ರೀತಿಯಾಗಿ ಎಲ್ಲ ಮಾಡ್ತಾ ಇದ್ದ. ಸಮಂಜಸನಾಗಿದ್ದಿಲ್ಲ, ಅಸಮಂಜಸನಾಗಿದ್ದ. ಅವನಿಗೆ ಅದಕ್ಕೆ ಹೆಸರು ಹಾಗೆ ಬಂತೋ ಏನೋ, ಅಸಮಂಜಸ. ಸಮಂಜಸವಾದ ಕಾರ್ಯವನ್ನ ಮಾಡ್ತಾ ಇದ್ದಿಲ್ಲ, ಆದ್ರಿಂದ ಅಸಮಂಜಸ ಅಂತ. ಸರಯೂ ನದಿಯಲ್ಲಿ ಎಲ್ಲ ಮಕ್ಕಳನ್ನು ಮುಳುಗಿಸ್ತಾ ಇದ್ದ. ಇಂತಹ ಮಗ ಅವನನ್ನು ಪಡೆದಾದರೂ ನಾನು ಏನು ಮಾಡಲಿ ಅಂತ ಮಗನನ್ನ ಸಗರ ತ್ಯಾಗ ಮಾಡಿದ, ಕಾಡಿಗೆ ಹಟ್ಟಿದ. ಹೆಸರು ಅಸಮಂಜಸನಾದರೂ ಶಕ್ತಿ ಇತ್ತು ಅವನಲ್ಲಿ. ಕಾಡಿಗೆ ಹೋಗುವಾಗ ತಂದೆ ಹೇಗೋ ನನ್ನನ್ನು ಕಾಡಿಗೆ ಹಟ್ಟಿದ, ಒಳ್ಳೆಯ ಕೆಲಸ ಮಾಡಿ ಕಾಡಿಗೆ ಹೋಗ್ತೇನೆ ಅಂತ ಹೇಳಿ ತನ್ನ ತಪಪ್ರಭಾವದಿಂದ ಆ ಮುಳುಗಿಸಿ ಸಾಯಿಸಿದ ಮಕ್ಕಳನ್ನೆಲ್ಲ ತಂದೆ ತಾಯಿಗೆ ಬದುಕಿಸಿ ಕೊಟ್ಟ ಅಂತ. ಮತ್ತೆ ಕಾಡಿಗೆ ಹೋದ, ತಪಸ್ಸಿಗೆ ಹೋದ. ತಂದೆಗೆ ಮತ್ತೆ ಪಶ್ಚಾತ್ತಾಪ ಆಯಿತು ಸಗರನಿಗೆ, ಇಂತಹ ಒಳ್ಳೆಯ ಮಗನನ್ನ ಕಾಡಿಗೆ ಅಟ್ಟಿದೆ ಅಲ್ಲ ಅಂತ. ಅಂತೂ ಆ ಪಂಚಜನ ಅಂತ ಏನು ಅಸಮಂಜಸ ಅಂತ ಇದ್ದ, ಅವನಿಗೂ ಕೂಡ ಮದುವೆ ಎಲ್ಲ ಮಾಡಿದ್ದ ಅಂತ ಸಗರ. ಆದ್ದರಿಂದಲೇ ಅವನಿಗೆ ಒಬ್ಬ ಮಗ ಅಂಶುಮಂತ ಅಂತ ಒಬ್ಬ ಹುಟ್ಟಿದ. ಅಂಶುಮಂತ ಅಂತ ಅವನಿಗೆ ಹೆಸರು.
ಹೀಗೆ ಸಗರನ ಇಬ್ಬರು ಹೆಂಡತಿಯರಲ್ಲಿ ಎರಡನೆಯ ಹೆಂಡತಿಯಲ್ಲಿ ಹುಟ್ಟಿದ ಎಲ್ಲ ಮಕ್ಕಳು ಕೂಡ ನಾಶವನ್ನು ಹೊಂದಿದ್ರು. ಇನ್ನೊಬ್ಬಳು ಹೆಂಡತಿಯಲ್ಲಿ ಹುಟ್ಟಿದ ಒಬ್ಬನೇ ಒಬ್ಬ ಮಗ ಅಸಮಂಜಸ ಅಂತ, ಅವನಿಗೆ ಒಬ್ಬ ಮಗ ಅಂಶುಮಂತ ಅಂತ, ಅವನು ಕೂಡ ಬಹಳ ಪ್ರಸಿದ್ಧನಾದ. ಮುಂದೆ ಆ ಅಂಶುಮಂತನೇ ಯಜ್ಞದ ಕುದುರೆಯನ್ನು ಹುಡುಕಿ ಹೋಗಿ ಅನ್ವೇಷಣೆ ಮಾಡಿ ತಂದು ಕೊಟ್ಟು ಯಾಗ ಎಲ್ಲ ನಡೀತದೆ ಅಂತ ಹೇಳುತ್ತಾ ಇವತ್ತಿನ ಈ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.